ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವತ್ತಿನ ಒಂದು ಟಾಪಿಕ್ ಬಂದು ತುಂಬ ಚೆನ್ನಾಗಿದೆ, ಪ್ಲೀಸ್ ಪೂರ್ತಿ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಏನಂದರೆ, ಗರ್ಭಿಣಿ ಸ್ತ್ರೀಯರು ತಮ್ಮ ದಿನನಿತ್ಯದ ಆಹಾರ ಕ್ರಮ ಯಾವ ರೀತಿ ಇರಬೇಕು ಅಂತ. ಇದು ಪ್ರೊಸೆಸಿಂಗ್ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಇದೇ ರೀತಿ ಕಂಪ್ಲೀಟಾಗಿ ಊಟ ತಿಂಡಿ ಮಾಡಬೇಕು ಅಂತೇನಿಲ್ಲ. ಸೊ ಈಗ ಒನ್ ಟೈಮ್ ಮಿಸ್ ಆದರೂ ಇನ್ನೊಂದು ಟೈಮಲ್ಲಿ ಈ ರೀತಿ ಆಹಾರಗಳನ್ನ ತಿನ್ನೋದ್ರ ಮೂಲಕ ನೀವು ಮತ್ತು ನಿಮ್ಮ ಹಸಿವು ಮತ್ತು ನಿಮ್ಮ ಮಗುವಿನ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. ಈಗ ನೀವು ಬೆಳಗ್ಗೆ 6 ಗಂಟೆಗೆ ಎದ್ರಿ ಅಂತ ತಿಳ್ಕೊಳ್ಳೋಣ. ಬೆಳಗ್ಗೆ 6 ಗಂಟೆಗೆ ಎದ್ದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬೆಚ್ಚಗಿರೋ ನೀರು ಅಥವಾ ಒಂದು ಲೋಟ ನೀರು ಹಿಂಗೆ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ. ಅದಾದಮೇಲೆ ಮತ್ತೆ ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಸ್ವಲ್ಪ ಯೋಗ, ಮೆಡಿಟೇಷನ್, ಹೀಗೆ ಸ್ವಲ್ಪ ಯೋಗ ಮಾಡ್ಬೋದು, ಮೆಡಿಟೇಷನ್ ಮಾಡ್ಬೋದು ಅಥವಾ ವಾಕಿಂಗ್ ಮಾಡ್ಬೋದು. ಮಾರ್ನಿಂಗ್ ಟೈಮ್ ವಾಕಿಂಗ್ ಮಾಡೋದ್ರಿಂದ ನಿಮಗೆ ಮತ್ತು ನಿಮ್ಮ ಮಗುಗೆ ಹೆಲ್ತ್ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಮತ್ತು 7 ಓ ಕ್ಲಾಕ್ಗೆ ಒಂದು ಸ್ವಲ್ಪ ಹಾಲು ಅಥವಾ ನಿಮಗೆ ಕೊಟ್ಟಿರುವಂಥ ಮಿಲ್ಕ್ ಪೌಡರ್ ಏನು ಕೊಟ್ಟಿರ್ತಾರೋ ಅದನ್ನು ಕುಡೀರಿ. ಅಥವಾ ನಿಮ್ಗೆ ಬೇಡ ಅಂದರೆ, ನೀವು ಬೇಕು ಅಂದರೆ ಬಾದಾಮ್ ಪೌಡ್ರು ಅಥವಾ ನಿಮಗೆ ಹಾಲಿನ ಪೌಡ್ರು ಯಾವ್ದು ಕೊಟ್ಟಿರ್ತಾರೋ ಮದರ್ ಹಾರ್ಲಿಕ್ಸು ಇದನ್ನೆಲ್ಲ ಯೂಸ್ ಮಾಡ್ಕೋಬಹುದು. ಮತ್ತು 7 ಓ ಕ್ಲಾಕ್ಗೆ ಮತ್ತೆ ಸ್ವಲ್ಪ ಮನೆ ಕೆಲಸ ಏನಿರುತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತು 7:30 ಗಂಟೆ 8 ಗಂಟೆ ಗಂಟ ಮಾಡ್ಕೋಬೋದು. ಅದು ತಿಂಡಿ ಮಾಡೋದಾಗಿರ್ಬೋದು, ಅಡುಗೆ ಕೆಲಸ ಏನಿರುತ್ತೋ ಆ ಕೆಲಸ, ಸ್ನಾನ, ಪೂಜೆ ಇದನ್ನೆಲ್ಲ 7ರಿಂದ 8 ಗಂಟೆಗಳ ಕಾಲ ಮಾಡ್ಕೋಬಹುದು. ಮತ್ತು 8 ಗಂಟೆಗೆ ಒಂದು ಗ್ಲಾಸ್ ನೀರು ಕುಡೀರಿ. ಮತ್ತು 8:30ಗೆ ತಿಂಡಿ, ಮತ್ತು 8:30ಗೆ ತಿಂಡಿ ಆದ ತಕ್ಷಣ ಮತ್ತೆ ನಿಮ್ಮ ಕೆಲಸ ಇರುತ್ತೆ. ಆ ಪಾತ್ರೆ ತೊಳೆಯೋದು ಇರ್ಬೋದು, ಮನೆ ಕಸ ಗುಡಿಸೋದು, ಮನೆ ಒರೆಸೋದು, ಈ ರೀತಿ ಕೆಲಸ ಇರೋದನ್ನ ಆ ಟೈಮಲ್ಲಿ ಮತ್ತೆ ಕವರ್ ಮಾಡ್ಕೊಳ್ಳಿ. 9:30ಗೆ ಮತ್ತೆ ಸ್ವಲ್ಪ ವಾಕಿಂಗ್ ಮಾಡಿ. ತಿಂಡಿ ಆಗಿ 1 ಅವರ್ ಆಗಿರುತ್ತೆ ಆಲ್ರೆಡಿ, ಒಂದು ಸ್ವಲ್ಪ ಲೈಟಾಗಿ ವಾಕಿಂಗ್ ಮಾಡಿ. ಮತ್ತು 10 ಗಂಟೆಗೆಲ್ಲ ವಾಕಿಂಗ್ ಆಗಿರುತ್ತೆ. ಮತ್ತು 10:30ಗೆ, ನೀವು 8:30ಲಿ ತಿಂಡಿ ತಿಂದಿರ್ತೀರ ಅಂದರೆ ಮತ್ತೆ 10:30ಗೆ ಅಲ್ಲಿಗೆ 2 ಅವರ್ ಆಯಿತು. ಮತ್ತು ಬೆಳಗ್ಗೆ ಮಾಡಿರೋ ತಿಂಡಿ ಉಪ್ಪಿಟ್ಟು, ದೋಸೆ ಏನಿರುತ್ತೋ ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ತಿನ್ನಿ. ಮತ್ತು ಅಲ್ಲಿಗೆ 11 ಗಂಟೆಗೆ ಮತ್ತೆ ನೀರು, ಹಣ್ಣು ಏನಿ ಇರುತ್ತೋ ಅದನ್ನು ತಿನ್ನೋದ್ರ ಮೂಲಕ ನಿಮ್ಮ ದಾಹ ಅಥವಾ ನಿಮ್ಮ ಟಯರ್ಡ್ನೆಸ್ ಏನಿರುತ್ತೋ ಅದನ್ನು ಕಂಟ್ರೋಲ್ ತರಬಹುದು. ಮತ್ತು 11:30 ಅಷ್ಟೊತ್ತಿಗೆ ಸಲಾಡ್ಗಳಾಗಿರಬಹುದು ಅಥವಾ ಮೊಳಕೆ ಕಾಳು ಏನಾದ್ರು ಆಗಿರ್ಬೋದು, ಆ ಟೈಮಿಗೆ ಏನಾದರೂ ಸ್ವಲ್ಪ ತಿನ್ನೋದನ್ನು ಸ್ಟಾರ್ಟ್ ಮಾಡಿ. ಮತ್ತು ಒಂದು 12 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ನಿದ್ದೆ ಮಾಡ್ಬೋದು. ಸೊ ನಿದ್ದೆ ಮಾಡೋದಾದರೆ ಸ್ವಲ್ಪ 12 ಗಂಟೆ ಅಷ್ಟೊತ್ತಿಗೆ ನಿದ್ದೆ ಮಾಡಿದ್ರೆ ನಿಮಗೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. 12:30ಗೆ ಮತ್ತೆ ಒಂದು ಗ್ಲಾಸ್ ನೀರು ಕುಡೀರಿ ಅಥವಾ ಜ್ಯೂಸ್ ಕುಡೀರಿ ಅಥವಾ ಮಜ್ಜಿಗೆ ಕುಡೀರಿ, ನೀವು ಏನಾದರೂ ಕುಡಿಬಹುದು. ಒಟ್ನಲ್ಲಿ ನಾನು ಆ ಟೈಮಿಗೆ ಇದನ್ನು ತೊಗೊಳ್ಳಿ ಅಂತ ಹೇಳ್ತಿರ್ತೀನಿ. ಬೇಕಾದ್ರೆ ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಇಟ್ಕೊಬಿಡಿ, ಒಳ್ಳೆಯದು.
ಮತ್ತು 1 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿ. ಮತ್ತು 1:30 ಅಷ್ಟೊತ್ತಿಗೆ ನೀರು ಕುಡೀರಿ. ಮತ್ತು 1:30 ಆದಮೇಲೆ ಒಂದು 2 ಗಂಟೆ ಅಷ್ಟೊತ್ತಿಗೆ ವಾಕಿಂಗ್ ಮಾಡಿ ಸ್ವಲ್ಪ, ಅಥವಾ ಒಂದು 2:30 ಅಷ್ಟೊತ್ತಿಗೆ ನಿದ್ದೆ ಮಾಡಿ ಕ್ಲೀನಾಗಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಆದಷ್ಟು ಒಂದು 2 ಅವರ್ ನಿದ್ದೆ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ. ಹೀಗೆ ಬಿಡುವು ಇರುವಾಗ ನಿಮ್ಮ ಮನೆ ಕೆಲಸಗಳಾಗಿರ್ಬೋದು, ಅದು ಇದು ಮಾಡ್ಕೋತಾ ಹೋಗಿ. ನಿಮಗೆ ಆ ಕಡೆ ನಿಮ್ಮ ಟೈಮ್ ಪಾಸು ಆಗುತ್ತೆ, ಈ ಕಡೆ ನಿಮಗೂ ಕೂಡ ರಿಲ್ಯಾಕ್ಸ್ ಆಗಿರುತ್ತೆ, ನೀವು ಆರಾಮಾಗಿರ್ಬೋದು. ಒಂದು ಮೂವಿ ನೋಡೋದಾಗಿರ್ಬೋದು, ಒಟ್ನಲ್ಲಿ ಆ ಟೈಮ್ಗೆ ನೀವು ಅದು ನಿದ್ದೆ, ಊಟ, ಆಹಾರ ಪ್ರತಿಯೊಂದನ್ನು ತೊಗೊಂಡ್ರೆ ನಿಮಗೂ ಮತ್ತು ನಿಮ್ಮ ಮಗುಗೂ ಕೂಡ ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು 3 ಗಂಟೆ ಅಷ್ಟೊತ್ತಿಗೆ ನೀವು ನಿದ್ದೆ ಮಾಡ್ತಾಯಿದ್ದರೆ ಬೇಡ, ನೀವು ನಿದ್ದೆ ಏನು ಇಲ್ಲದೆ ಸುಮ್ಮನೆ ಆರಾಮಾಗಿದ್ದರೆ ಮತ್ತೆ ಟೈಮ್ಗೆ ಡ್ರೈ ಫ್ರೂಟ್ಸ್ ಅಥವಾ ಹಣ್ಣುಗಳೇನಾದ್ರು ತೊಗೊಳ್ಳಿ. ಅದನ್ನೇ ತಿನ್ನಬೇಕು ಅಂತೇನಿಲ್ಲ, ಒಂದಿನ ಡ್ರೈ ಫ್ರೂಟ್ಸ್ ತಿಂದರೆ ಒಂದಿನ ಹಣ್ಣುಗಳು ತಿನ್ನಬೇಕು. ಈ ರೀತಿ ರಿಕವರಿ ಮಾಡ್ಕೋಬೇಕು. ಮತ್ತು 3:30ಗೆ ನೀರು ಕುಡೀರಿ. ಮತ್ತು 4 ಗಂಟೆ ಅಷ್ಟೊತ್ತಿಗೆ ನೀವು ಕಾಫಿ, ಟೀ ಏನಾದ್ರು ಕುಡಿಯೋದಿದ್ರೆ ಅಥವಾ ಹಾಲು ಕುಡಿಯೋದಿದ್ರೆ ಅದ್ರ ಜೊತೆ ರಸ್ಕು ಅಥವಾ ಬೇರೆ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ತೊಗೊಳ್ಳಿ. ಮತ್ತು 4:30ಗೆ ವಾಕಿಂಗ್ ಸ್ಟಾರ್ಟ್ ಮಾಡಿ 5:30 ಗಂಟ. 5:30ಯಿಂದ ಮನೆ ಕೆಲಸ ಮತ್ತು ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸು, ಹಣ್ಣು ಏನಾದ್ರು ತೊಗೊಳ್ಳಿ. ಮತ್ತು 6 ಗಂಟೆ ಅಷ್ಟೊತ್ತಿಗೆ ಒಂದು ಲೋಟ ನೀರು ಕುಡೀರಿ. 6:30ಗೆ ಬುಕ್ಸ್ ರೀಡಿಂಗ್ ಮಾಡಿ, ಅದು ಕೂಡ ಬೆಸ್ಟ್ ಕೆಲಸ ಈ ಟೈಮಲ್ಲಿ. 7 ಗಂಟೆ ಅಷ್ಟೊತ್ತಿಗೆ ಒಂದು TV ನೋಡೋದು, ಮ್ಯೂಸಿಕ್ ನೋಡೋದು, ಮತ್ತು 7:30ಯಿಂದ ಅಡುಗೆ ಕೆಲಸ ಮಾಡ್ಕೊಳ್ಳೋದು, ಮತ್ತು 9 ಗಂಟೆ ಅಷ್ಟೊತ್ತಿಗೆ ಊಟ ಮಾಡೋದು, ಮತ್ತು 9:30ಗೆ ಲೈಟಾಗಿ ವಾಕಿಂಗ್ ಮಾಡಿಬಿಟ್ಟು 10 ಗಂಟೆ ಅಷ್ಟೊತ್ತಿಗೆ ಒಂದು ಲೋಟ ಹಾಲು ಅಥವಾ ಬೇರೆ ಏನಾದ್ರು ತಿನ್ನೋದಾದರೆ ತಿಂದ್ಬಿಟ್ಟು ಮತ್ತೆ ಮಲ್ಕೊಳ್ಳಿ, ಒಳ್ಳೆಯದು. ಇದಿಷ್ಟು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನಿಮ್ಮ ಡೈಲಿ ರೊಟೀನಲ್ಲಿ ಆಹಾರ ಕ್ರಮಗಳನ್ನ ಅಳವಡಿಸ್ಕೋತಾ ಹೋದರೆ ನೀವು ಮತ್ತು ನಿಮ್ಮ ಮಗುವಿನ ಆರೋಗ್ಯ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.